ಲಕ್ಕಿ ಸ್ಕೀಂಗಳ ಹೆಸರಿನಲ್ಲಿ ಜನರಿಗೆ ವಂಚನೆ ಮಾಡುವವರ ವಿರುದ್ಧ ಪೊಲೀಸ್ ಇಲಾಖೆ ನಿಗಾ ಇರಿಸಿದೆ. ಸ್ಕೀಮ್ಗಳನ್ನು ನಡೆಸುವವರ ಪರಿಶೀಲನೆ ನಡೆಸಲಾಗಿದ್ದು, ಸಾರ್ವಜನಿಕರಿಂದ ಮೋಸದ ಬಗ್ಗೆ ದೂರು ಬಂದಾಗ ಕ್ರಮ ವಹಿಸಲಾಗುತ್ತದೆ. ಪರಿಶೀಲನೆಯ ಸಂದರ್ಭದಲ್ಲಿಯೂ ಜನರಿಗೆ ಸಮಸ್ಯೆಯಾಗುತ್ತಿದೆ ಎಂದು ಕಂಡು ಬಂದಾಗ ಅಂತಹವರ ಮೇಲೆ ಕ್ರಮ ಅಗಲಿದ್ದು, ಕೆಲವೊಂದು ಸಂಸ್ಥೆಗಳು ನೋಂದಣಿ ಆಗದೆ ಹಲವು ವರ್ಷಗಳಿಂದ ಕಾರ್ಯಾಚರಿಸುತ್ತಿರುವುದು ಗಮನಕ್ಕೆ ಬಂದಿದೆ ಎಂದು ಕಮಿಷನರ್ ಸುಧೀರ್ ಕುಮಾರ್ ರೆಡ್ಡಿ ತಿಳಿಸಿದ್ದಾರೆ.
ಈ ಲಕ್ಕಿ ಸ್ಕೀಮ್ಸ್ ಬಗ್ಗೆ ನೋಡಿದ್ದೀವಿ. ನಮ್ಗೆ ಎಲ್ಲೆಲ್ಲಿ ಕಂಪ್ಲೇಂಟ್ ಬರ್ತಾ ಇದೆ ಅವ್ರನ್ನ ಕೇಸ್ ಮಾಡಿ ಅವ್ರ ಮೇಲೆ ಆ್ಯಕ್ಷನ್ ತೊಗೊಳ್ಳಾಗತ್ತೆ. ಎರಡನೇದು ಏನು ಮಾಡ್ತೀವಿ ನಾವು, ಎಲ್ಲೆಲ್ಲಿ ಸ್ಕೀಮ್ ನಡೀತಾ ಇದೆ ಅಂತ ನೋಡಿಕೊಂಡು ಎಲ್ಲಾದರೂ ಜನಕ್ಕೆ ಸಮಸ್ಯೆ ಆಗುವ ಅವಕಾಶ ಇದೆ ಅಂತ ಅನಿಸಿದ್ದಾಗ ಅವರ ವಿರುದ್ಧ ನಾವು ಪ್ರಿವೆಂಟಿವ್ ಆ್ಯಕ್ಷನ್ ತೊಗೊಳ್ತೀವಿ. ಈಗ ಎರಡು ವಿಷಯ ಇರ್ತದೆ. ಒಂದು, ಅವರು ರಿಜಿಸ್ಟರ್ ಮಾಡಿಕೊಂಡು ಸ್ಕೀಮ್ ನಡೆಸೋದು, ರಿಜಿಸ್ಟರ್ ಮಾಡದೆ ನಡೆಸೋದು. ಸೊ ಕೆಲವರು ರಿಜಿಸ್ಟರ್ ಆಗದೆ ಕೂಡ ನಡೀತಾ ಇದ್ದಾವೆ ಸ್ಕೀಮ್ಸು. ನಮ್ಮ ಗಮನಕ್ಕೆ ಒಂದು ಮೂರೋ ನಾಲ್ಕು ಬಂದಿದ್ದಾವೆ. ಸೊ ಅದರಲ್ಲಿ ಕೆಲವು schemes more than ten fifteen ಇಯರ್ಸಿಂದ ನಡೀತಾ ಇದ್ದಾವೆ, ಬಟ್ ಅವ್ರು ರಿಜಿಸ್ಟರ್ ಮಾಡಿಲ್ಲ. ಸೊ ನಮಗೆ ಕಂಪ್ಲೇಂಟ್ ಬಂದಿಲ್ಲ ಅಂತ ಹೇಳಿ ನಾವು ಬಂದಾಗ ಕೇಸ್ ಮಾಡೋದು ಅಂತ ಹೇಳಿ ವೇಟ್ ಮಾಡ್ತಾ ಇದ್ದೀವಿ. ಯಾಕಂದರೆ ಸ್ಕೀಮ್ ನಡೆಸ್ತಾ ಇದ್ದವ್ರನ್ನ ಈಗ ತೊಗೊಂಡೋಗಿ ನೀವು ಅದು ರಿಜಿಸ್ಟರ್ ಆಗಿಲ್ಲ ಅಂತ ಹೇಳಿ ಇದು ಮಾಡಿದರೆ, when it comes towards the end ಇದ್ದವನಿಗೆ ಹೋಯ್ತು ಆಲ್ರೆಡಿ.